ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಿವಕುಮಾರ್ ಅಂತ. ನಾನು ಕುಶಾಲನಗರದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಕ್ಕಳ ತಜ್ಞನಾಗಿ ಕೆಲಸ ಮಾಡ್ತಿದ್ದೇನೆ. ಕಳೆದೊಂದು ತಿಂಗಳಿಂದ ತುಂಬ ಜನ ಪೋಷಕರಲ್ಲಿ ಒಂದು ನಾವು ಸಾಮಾನ್ಯವಾದ ಪ್ರಶ್ನೆ ಶುರುವಾಗ್ಬಿಟ್ಟಿದೆ, ಸರ್ ನಮ್ಮ ಮಗುವಿಗೆ ಕೆಮ್ಮು ಸಿರಪ್ ಕೊಡ್ಬೋದಾ? ಈಗ ನಾವು ಒಂದು ತಿಂಗಳಿಂದ ತುಂಬ ಪೇಪರಲ್ಲಿ, ಟಿವಿಯಲ್ಲಿ ನೋಡ್ತಾ ಇದ್ದೀವಿ, ತುಂಬ ಮಕ್ಕಳು ಈ ಉತ್ತರ ಪ್ರದೇಶ ಹಾಗೆ ರಾಜಸ್ಥಾನ ಕೆಲವೊಂದು ರಾಜ್ಯಗಳಲ್ಲಿ ಕೆಲವೊಂದು ಕೆಮ್ಮು ಸಿರಪ್ ತಗೊಂಡು ಮಕ್ಕಳು ತೀರ್ಕೊಂಡ್ಬಿಟ್ಟಿದಾವಂತೆ. ಸೊ ಅದರಿಂದ ಎಲ್ಲ ಕಡೆ ಮೆಸೇಜಸ್ ಬರ್ತಾ ಇದೆ, ನಾವು ಮಕ್ಕಳಿಗೆ ಕೆಮ್ಮು ಸಿರಪ್ ಕೊಡಬಾರ್ದು, ಸೊ ಇಲ್ಲ ಯಾವಾಗ ಕೊಡಬೇಕು, ಹೇಗೆ ಕೊಡಬೇಕು, ಇದ್ರ ಬಗ್ಗೆ ತುಂಬ ಪ್ರಶ್ನೆಗಳು ಪೋಷಕರಲ್ಲಿದೆ. ಈ ಕೆಮ್ಮು ಸಿರಪ್ಗಳು ನಾನು ನಿನ್ನೆ ಮೊನ್ನೆಯಿಂದ ಕೊಡ್ತಾ ಇಲ್ಲ, ತುಂಬ ವರ್ಷಗಳಿಂದ ಕೊಟ್ಕೊಂಡ್ಬಂದಿದ್ದೀವಿ. ಆದರೆ ಈ ಒಂದು ತಿಂಗಳಿಂದ ಯಾಕೆ ಇದ್ರ ಬಗ್ಗೆ ಇಷ್ಟು ಚರ್ಚೆ ಆಗ್ತಾ ಇದೆ? ಸೊ ಇದು ಕಾರಣ ಏನಂತ ಹೇಳಿದ್ರೆ, ಕಳೆದ ತಿಂಗಳು ಈ ಮಧ್ಯಪ್ರದೇಶ ಹಾಗೂ ರಾಜಸ್ಥಾನ ಕೆಲವೊಂದು ರಾಜ್ಯಗಳಲ್ಲಿ ಒಂದು ಥರದ ಕಫ್ ಸಿರಪ್ಗಳು ತಗೊಂಡಾದ್ಮೇಲೆ ಮಕ್ಕಳು ಒಂದು 2-3 ದಿನದಲ್ಲಿ ತೀರ್ಕೊಂಡಿರ್ತವೆ. ಅದಾದ್ಮೇಲೆ ಇದ್ರ ಬಗ್ಗೆ ಸ್ವಲ್ಪ ತನಿಖೆ ಕರೆಕ್ಟಾಗಿ ಮಾಡಿದಾಗ ಯಾಕೆ ಮಕ್ಕಳು ಒಂದು 20ರಿಂದ 30 ಮಕ್ಕಳು ಒಂದೇ ಸ್ಟ್ರೆಚ್ ಈ ಸ್ಮಾಲ್ ಪೀರಿಯಡ್ ಆಫ್ ಟೈಮಲ್ಲಿ ಬೇರೆ ಏನೂ ಕಾರಣಗಳಿಲ್ಲದೆ, ಸೊ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ಸೊ ಸಿಗ್ನಿಫಿಕೆಂಟ್ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲದೆ ಯಾಕೆ ಮಕ್ಕಳು ತೀರ್ಕೊಂಡ್ಬಿಟ್ಟಿದ್ದಾವೆ ಅಂತ ಪರೀಕ್ಷೆ ಮಾಡಿದಾಗ ಅಥವಾ ತನಿಖೆ ಮಾಡಿದಾಗ ಗೊತ್ತಾಗಿದೆ ಅಂತ ಹೇಳಿದ್ರೆ, ಸಾಮಾನ್ಯ ಎಲ್ಲ ಮಕ್ಕಳು ಒಂದು ಬ್ರ್ಯಾಂಡ್ ಕಫ್ ಸಿರಪನ್ನು ತಗೊಂಡಿರ್ತಾರೆ. ಮತ್ತೆ ಆ ಸಿರಪ್ನ ತೆಗೆದು ಲ್ಯಾಬ್ರೇಟರಿ ಕಳಿಸಿ ಪರೀಕ್ಷೆ ಮಾಡಿದಾಗ ಗೊತ್ತಾಗಿದೆ ಅಂತ ಹೇಳಿದ್ರೆ, ಈ ಒಂದು ಕಫ್ ಸಿರಪ್ಪು ಕಲುಷಿತವಾಗಿದೆ, ಸೊ ಅದರದ್ದು ಕ್ವಾಲಿಟಿ ಕಡಿಮೆ ಇದೆ ಅಂತ ಗೊತ್ತಾಗ್ತದೆ. ಸೊ ಇನ್ನಷ್ಟು ಗೊತ್ತಾಗಿದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಲ್ಲ ಕೆಮ್ಮು ಸಿರಪ್ಗಳಲ್ಲಿ ಸ್ವಲ್ಪ ಅದು ಟೇಸ್ಟ್ ಬರಬೇಕು, ಪ್ಯಾಲಿಟಬಿಲಿಟಿ ಅಂತ ಹೇಳ್ತೀವಿ ಮಕ್ಕಳು, because syrup ನಾವು ಮಕ್ಕಳು ಕೊಡೋದು. ಸೊ ಮಕ್ಕಳು ಆ ಸಿರಪ್ನ ತಗೋಬೇಕು ಅಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಅದು ತಗೊಳ್ಳೋ ರೀತಿಯಲ್ಲಿ ಇರಬೇಕು. ಕೆಲವೊಂದು ಸಿರಪ್ಗಳು ತುಂಬ ಕಹಿ ಇರ್ತವೆ, because ಈ ಮೆಡಿಸಿನ್ಸ್ ಪರ್ಸೆ ತುಂಬ ಕಹಿ. ಆ ಕಾರಣಕ್ಕೆ ಅವರು ತಗೊಳ್ಳಿಕ್ಕೆ ಉಪಯೋಗವಾಗಬೇಕು ಅನ್ನೋ ಕಾರಣಕ್ಕೆ ಅದಲ್ಲಿ ಫ್ಲೇವರ್ಡ್ ಐಟಮ್ಸ್ ಅಂತ ಸ್ವಲ್ಪ ಯೂಸ್ ಮಾಡ್ತಾರೆ. ಸೊ ಅದನ್ನ ಸಾಮಾನ್ಯವಾಗಿ ನಾವು ಶೇಖರಣೆ ಮಾಡಿ ತುಂಬಾ ಟೈಮ್ ಅದು ಶೆಲ್ಫ್ ಲೈಫ್ ಇಂಪ್ರೂವ್ ಮಾಡ್ಲಿಕ್ಕಂತ ಒಂದು ಅಂಶವನ್ನು ಯೂಸ್ ಮಾಡ್ತೇವೆ. ಅದೇನಂತ ಹೇಳಿದ್ರೆ ಪ್ರೊಪಿಲಿನ್ ಗ್ಲೈಕಾಲ್ ಅನ್ನೋ ಒಂದು ಅಂಶ. ಇದು ನಮ್ಮ ಗೌರ್ಮೆಂಟಿಂದ ಸರ್ಟಿಫೈಡ್ ಆದಂಥ ಒಂದು ಮೆಡಿಸಿನ್ ಇದು. ಇದನ್ನ ಸಿರಪ್ಗಳಲ್ಲಿ ಮಿಕ್ಸ್ ಮಾಡಿ ಇದನ್ನ ಮಾರ್ಕೆಟ್ಗೆ ಬಿಡ್ತಾರೆ. ಆದರೆ ಈ ಒಂದು ಬ್ರ್ಯಾಂಡ್ನ ಕಫ್ ಸಿರಪ್ ಏನಿತ್ತು, ಸೊ ಇದರಲ್ಲಿ ಡೈಥಿಲಿನ್ ಗ್ಲೈಕಾಲ್ ಅನ್ನೋ ಅಂಶವನ್ನು ಅವರು ಆ್ಯಡ್ ಮಾಡಿರ್ತಾರೆ. ಯಾವುದ್ರ ಬದಲಾಗಿ ಪ್ರೊಪಿಲಿನ್ ಗ್ಲೈಕಾಲ್ ಬದಲು ಡೈಎಥಿಲಿನ್ ಗ್ಲೈಕಾಲ್ ಅನ್ನು ಯೂಸ್ ಮಾಡಿರ್ತಾರೆ. ಈ ಡೈಎಥಿಲಿನ್ ಗ್ಲೈಕಾಲ್ ಅನ್ನೋ ಒಂದು ಅಂಶ ಸಾಮಾನ್ಯವಾಗಿ ಇದು ಕಾರ್ಖಾನೆಗಳಲ್ಲಿ ಬಳಸುವಂಥದ್ದು, ಅಂದ್ರೆ ಇಂಡಸ್ಟ್ರೀಸ್ ಅಲ್ಲಿ ಬಳಸುವಂತಹ ಅಂಶವು. ಬಟ್ ಇದು ನೋಡ್ಲಿಕ್ಕೆ ಆಲ್ಮೋಸ್ಟ್ ಕೆಲಸ ಮಾಡೋದು ಸಿಮಿಲರ್ ಇರುತ್ತೆ ಈ ಪ್ರೊಪಿಲಿನ್ ಗ್ಲೈಕಾಲ್ ಜೊತೆಗೆ. ಸೊ ಆ ಕಾರಣಕ್ಕೆ ಬಟ್ ಏನಂದ್ರೆ ಇದು ಪ್ರೊಪಿಲಿನ್ ಗ್ಲೈಕಾಲ್ ಸ್ವಲ್ಪ ಕಾಸ್ಟ್ಲಿ, ಈ ಡೈಥಿಲಿನ್ ಗ್ಲೈಕಾಲ್ ತುಂಬಾ ಚೀಪ್.
ಈ ಒಂದು ದುಡ್ಡು ಉಳಿಸ್ಲಿಕ್ಕೋಸ್ಕರ ಕೆಲವೊಂದು ಇದೊಂದು ಕಂಪನಿ ಪರ್ಟಿಕ್ಯುಲರ್ಲಿ ಅವರು ಪ್ರೊಪಿಲಿನ್ ಗ್ಲೈಕಾಲ್ ಬದಲು ಡೈಥಿಲಿನ್ ಗ್ಲೈಕಾಲ್ ಅನ್ನ ಈ ಒಂದು ಸಿರಪ್ಗಳಲ್ಲಿ ಮಿಕ್ಸ್ ಮಾಡಿರ್ತಾರೆ. ಇದರ ಒಂದು ಸೈಡ್ ಎಫೆಕ್ಟ್ ಆಗಿ ಆಗೋದೇಂತ ಹೇಳಿದ್ರೆ, ಒಂದು ಕಿಡ್ನಿ ಫೇಲ್ಯೂರ್ ಆಗ್ತದೆ, ಲಿವರ್ ಫೇಲ್ಯೂರ್ ಆಗ್ತದೆ, ಹಾಗೂ ಮೆದುಳಿನ ಮೇಲೆ ಕೆಲಸ ಮಾಡಿದ್ರೆ ಇದು ಫಿಟ್ಸ್ ಬರೋದು, ಕೋಮಾ ಬರೋದು, ಕೆಲವು ಮಕ್ಕಳಲ್ಲಿ ಡೆತ್ ಆಗುವ ಸಂಭವಗಳು ತುಂಬಾ ಜಾಸ್ತಿ ಇರ್ತವೆ. ಸೊ ಈ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಲ್ಲಿ ಈ ಒಂದು ಕೆಮ್ಮು ಸಿರಪ್ ಯಾವ್ದು ತಗೊಂಡಿದ್ದಾರೆ ಮಕ್ಕಳು, ಆ ಸಿರಪ್ ಅಲ್ಲಿ ಈ ಪ್ರೊಪಿಲಿನ್ ಗ್ಲೈಕಾಲ್ ಬದಲಾಗಿ ಈ ಡೈಥಿಲಿನ್ ಗ್ಲೈಕಾಲ್ ಸೇವನೆ ಮಾಡಿದ ಕಾರಣ ಮಕ್ಕಳು ತೀರ್ಕೊಂಡಿರ್ತವೆ. ಜೊತೆಗೆ ಅಲ್ಲಿ ಯಾರು ಡಾಕ್ಟರ್ ಈ ಸಿರಪ್ ಬರ್ಕೊಟ್ಟಿರ್ತಾರಲ್ಲ, ಆ ಡಾಕ್ಟರ್ನ ಕೂಡ ಸಸ್ಪೆಂಡ್ ಮಾಡಿರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಕೆಮ್ಮು ಸಿರಪ್ಗಳು ಎರಡು ತರದ ಸಿರಪ್ಗಳು ಬರ್ತವೆ. ಒಂದು ನಮಗೆ ಕೆಮ್ಮು ಬರೋದನ್ನೇ ನಿಲ್ಲಿಸ್ಬಿಡುವಂಥ ಸಿರಪ್ಗಳು. ಅಂದ್ರೆ ನಮಗೆ ಕೆಮ್ಮು ಬರಬೇಕು ಅಂದ್ರೆ ನಮ್ಮ ಮೆದುಳಿಂದ ಒಂದು ಸಿಗ್ನಲ್ ಹೋಗಬೇಕು. ಸೆಂಟ್ರಲಿ ಆಕ್ಟಿಂಗ್ ಕಫ್ ಸಪ್ರೆಸೆಂಟ್ಸ್ ಅಂತ ಹೇಳ್ತೀವಿ. ಯಾವ ಮೆಡಿಸಿನ್ಗಳು ನಮ್ಮ ಮೆದುಳಿನ ಮೇಲೆ ಕೆಲಸ ಮಾಡಿ ನಮಗೆ ಕೆಮ್ಮು ಬರೋದನ್ನೇ ನಿಲ್ಲಿಸ್ಬಿಡ್ತವೆ. ಸೊ ಅದು ಒಂದು ಥರದ ಮೆಡಿಸಿನ್ಗಳಾದರೆ, ಇನ್ನೊಂದು ಥರದ ಮೆಡಿಸಿನ್ಗಳು ನಮಗೆ ಇಲ್ಲಿ ಕಫ ಕಟ್ಟಿದ್ರೆ ಕಫನ ಕರಗಿಸುವಂಥದ್ದು, ಅದನ್ನ ಮ್ಯೂಕೋಲೈಟಿಕ್ಸ್ ಅಂತ ಹೇಳ್ತೇವೆ, ಇಲ್ಲ ಬ್ರಾಂಕೋ ಡೈಲೇಟರ್ಸ್ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಏರ್ವೇಸ್, ಈ ಉಸಿರಾಟದ ಪೈಪ್ ಏನಿರುತ್ತೆ ಕೆಲವೊಂದ್ಸರಿ ತುಂಬ ಚಿಕ್ಕದಾಗ್ಬಿಟ್ಟಿರುತ್ತೆ, ಈ ವೀಸಿಂಗ್ ಪ್ರಾಬ್ಲಮ್ಗಳು ಅಂತ ಹೇಳ್ತೀವಿ. ಅಂತ ಟೈಮಲ್ಲಿ ನಾವು ಇಲ್ಲಿ ಲೋಕಲಿ ಅಂದ್ರೆ ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ ಮೆಡಿಸಿನ್ ಕೊಟ್ಟು ಅದನ್ನ ಸರಿ ಮಾಡುವಂಥ ಮೆಡಿಸಿನ್ಗಳು, ಈ ಎರಡು ಥರದ ಮೆಡಿಸಿನ್ಗಳು. ಇಲ್ಲಿ ಈ ಡಾಕ್ಟರು ಈ ಮೆದುಳಿನ ಮೇಲೆ ಕೆಲಸ ಮಾಡುವಂತಹ ಮೆಡಿಸಿನ್ ಕೊಟ್ಟ ಕಾರಣ ಯೂಶುವಲಿ ಇದನ್ನು ನಾವು 4ರಿಂದ 5 ವರ್ಷ ಒಳಗಡೆ ಮಕ್ಕಳಲ್ಲಿ ಅದನ್ನ ನಾವು ಕೊಡೋದೇ ಇಲ್ಲ. ಇನ್ನೊಂದು ಪ್ರಶ್ನೆ ಇಲ್ಲಿ ತುಂಬಾ ಬರುತ್ತೆ, ಪೋಷಕರು ಸಾಮಾನ್ಯವಾಗಿ ಸ್ವಲ್ಪ ಮಗು ಕೆಮ್ಮು ಶುರು ಮಾಡಿದ್ರು ತುಂಬಾ ಟೆನ್ಷನ್ ಮಾಡ್ಕೊಂಡು ಹಾಸ್ಪಿಟಲ್ ಓಡ್ ಬರ್ತಾರೆ. ಕೇಳಿದ್ರೆ, ಯಾವಾಗಿಂದ ಕೆಮ್ಮಿದ್ಯಮ್ಮ? ಸರ್ ಬೆಳಿಗ್ಗೆಯಿಂದ. ಎಷ್ಟು ಸರಿ ಕೆಮ್ಮದಮ್ಮ? ಸರ್ ಬೆಳಿಗ್ಗೆ ಒಂದು 3-4 ಸರಿ ಕೆಮ್ಮಿತು, ಈಗ ಮಧ್ಯಾಹ್ನ ಒಂದು 2 ಸರಿ ಕೆಮ್ಮಿತು, ಸಂಜೆಯಿಂದ ಒಂದು 5-6 ಸರಿ ಕಂಟಿನ್ಯೂಸ್ ಕೆಮ್ಮಿಬಿಡ್ತು ಸರ್ ಅಂತ ಬರ್ತಾರೆ. ಸಾಮಾನ್ಯವಾಗಿ ನಾನು ಸಹ, ನೀವು ಎಲ್ಲರೂ ಒಂದು ದಿನಕ್ಕೆ 30ರಿಂದ 40 ಬಾರಿ ಸಾಮಾನ್ಯವಾಗಿ ನಾವೆಲ್ಲರೂ ಕೆಮ್ತೇವೆ. ಅದು ನಾರ್ಮಲ್, ಅದು ನಾವೆಲ್ಲರೂ ಕೆಮ್ತೇವೆ, ನಾನು ಸಹ ಕೆಮ್ತೇನೆ. ಸೊ ಕೆಲವೊಂದ್ಸರಿ ನೀರು ಕುಡಿಯೋ ಟೈಮಲ್ಲಿ ಅದು ನೀರು ಸ್ವಲ್ಪ ನಮ್ಮ ಉಸಿರಾಟದ ಪೈಪಡೆ ಹೋಗ್ಬಿಟ್ಟಿರುತ್ತೆ, ಇಲ್ಲ ಕೆಮ್ಮು ಮಾತಾಡೋ ಟೈಮಲ್ಲಿ ಸ್ವಲ್ಪ ಎಂಜಲು ಗಂಟಲು ಸಿಕ್ಕಾಕೊಂಡಿರುತ್ತೆ. ಈ ಥರ ಸಾಮಾನ್ಯವಾಗಿ ನಾವೆಲ್ಲರೂ ದಿನಕ್ಕೆ 30ರಿಂದ 40 ಸಾರಿ ಕೆಮ್ತೇವೆ. ಅದು ಏನು ಭಯಪಡುವಂಥ ಅಂಶ ಅಲ್ಲ. ಆದರೆ ಕೆಲವೊಂದು ಕಾರಣಗಳಲ್ಲಿ ಸಂದರ್ಭಗಳಲ್ಲಿ ನಮ್ಮ ಶ್ವಾಸಕೋಶದ ಒಳಗಡೆ ಕಫ ಸೇರ್ಕೊಂಡಿರುತ್ತೆ, ಇಲ್ಲ ನೀರು ಸೇರ್ಕೊಂಡಿರುತ್ತೆ, ಇಲ್ಲ ಶ್ವಾಸಕೋಶದ ಏನು ಡಯಾಮೀಟರ್ ಅಂತ ಹೇಳ್ತೇವೆ ಅದು ಚಿಕ್ಕದಾಗ್ಬಿಟ್ಟಿರುತ್ತೆ. ಚಿಕ್ಕದಾದ ಕಾರಣ ಕೆಮ್ಮು ಬರುತ್ತೆ. ಅಂಥ ಟೈಮಲ್ಲಿ ನಾವು ಕೆಲವೊಂದ್ಸರಿ ಮೆಡಿಸಿನ್ಸ್ ಕೊಟ್ಟು ಅದನ್ನ ರಿಲೀಫ್ ಮಾಡ್ತೇವೆ. ಮೊದಲಿಗೆ ನೀವು ಎಲ್ಲರೂ ಪೋಷಕರು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಕೆಮ್ಮು ಕಾಯಿಲೆ ಅಲ್ಲ. ಈಗ ಕೆಮ್ಮು ಬರ್ತಿದೆ ಅಂದ್ರೆ ಕೆಮ್ಮು ಬೇರೆ ಏನೋ ಕಾರಣದಿಂದ ಬರ್ತಾ ಇದೆ, ನಾವು ಅದನ್ನ ಸರಿ ಮಾಡಿದ್ರೆ ಫಸ್ಟ್ ಆಫ್ ಆಲ್ ಕೆಮ್ಮೇ ಇರಲ್ಲ. ಈಗ ಒಳಗಡೆ ಕಫ ಸೇರ್ಕೊಂಡ್ಬಿಟ್ಟಿದೆ ಮಗುಗೆ, ಗಟ್ಟಿ ಕಫ ಇದೆ, ಆ ಗಟ್ಟಿ ಕಫನ ಮಗು ಆಚೆಗೆ ಪ್ರಯತ್ನ ಪಡ್ತಾ ಇದೆ, ಆದ್ರೆ ಅದು ಆಚೆ ಬರ್ತಾ ಇಲ್ಲ, ಅದರಿಂದ ಮಗು ಕಂಟಿನ್ಯೂಸ್ ಆಗಿ ಕೆಮ್ತಾ ಇದೆ. ಅದಕ್ಕೆ ಏನ್ ಮಾಡ್ಬೇಕು, ಮ್ಯೂಕೋಲೈಟಿಕ್ ಏಜೆಂಟ್ಸ್ ಅಂತ ಬರ್ತವೆ. ಅಂದ್ರೆ ಆ ಗಟ್ಟಿ ಕಫನ ಕರಗಿಸ್ತೀವಿ ನಾವು, ಅದನ್ನ ಕೊಟ್ರೆ ಏನಾಗುತ್ತೆ, ಕಫ ಕರಗ್ಬಿಡುತ್ತೆ, ಮಗು ಕೆಮ್ಮಿ ಕೆಮ್ಮಿ ಆಚೆ ಹಾಕ್ಬಿಡುತ್ತೆ. ಇಲ್ಲ ಕೆಲವೊಂದ್ಸರಿ ಉಸಿರಾಟದ ಈ ನಾರ್ಮಲ್ ನೋಡಿ, ನಮ್ಮ ಶ್ವಾಸಕೋಶ ಇಷ್ಟು ದಪ್ಪ ಈ ಕಾಣ್ತಿದೆಯಲ್ಲ, ಇಷ್ಟಿರ್ಬೇಕು. ಕೆಲವೊಂದ್ಸರಿ ಈ ಒಳಗಡೆ ಈ ನೀಲಿ ಬಣ್ಣದದ್ದು ಕೆಂಪು ಬಣ್ಣ ಥರ ದಪ್ಪ ಆಗ್ಬಿಡುತ್ತೆ. ಅಂದರೆ ಇದನ್ನ ನಾವು ಬ್ರಾಂಕೋ ಕನ್ಸ್ಟ್ರಿಕ್ಷನ್ ಅಂತ ಹೇಳ್ತೇವೆ. ಅಂದ್ರೆ ಇದನ್ನ ವೀಸಿಂಗ್, ಕೆಲವೊಂದು ಥಂಡಿ ವಾತಾವರಣ ಇದ್ದಾಗ ಈ ಬ್ರೀತಿಂಗ್ ಪೈಪು ಚಿಕ್ಕದಾದ ಕಾರಣ ಮಕ್ಕಳಿಗೆ ಉಸಿರಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಕೆಮ್ಮಕ್ಕೆ ಶುರು ಮಾಡ್ತವೆ. ಅಂತ ಟೈಮಲ್ಲಿ ನಾವು ನೆಬುಲೈಸೇಷನ್ ಮುಖಾಂತರ ನಾವು ಕೆಮ್ಮನ್ನ ಕಡಿಮೆ ಮಾಡ್ತೀವಿ. ಹೇಗೆ? ಈ ಪೈಪ್ ಏನು ಚಿಕ್ಕದಾಗ್ಬಿಡುತ್ತಲ್ಲ, ಇದು ನೋಡಿ ಕಾಣ್ತಿದೆ ನಿಮಗೆ ಹೋಲು, ಇದನ್ನ ಫ್ರೀ ಆದ್ರೆ ಮಗು ಆರಾಮಾಗಿ ಉಸಿರಾಡ್ತದೆ. ಈ ಥರ ಕೆಲವೊಂದು ಕಾರಣಗಳಿರ್ತವೆ. ಆ ಕಾರಣ ಏನು, ನಾವು ಆ ಕಾರಣನ ರಿಲೀಫ್ ಮಾಡಿದ್ರೆ ಕೆಮ್ಮೆ ಕಡಿಮೆ ಆಗ್ಬಿಡುತ್ತೆ. ಸೊ ಅದರಿಂದ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕೆಮ್ಮು ಸಿರಪ್ಗಳು ನೆಸೆಸಿಟಿ ಇರಲ್ಲ. Because ಮಗು ಏನೋ ಕಫ ಇದೆ, ಅದನ್ನ ಆಚೆ ಹಾಕಕ್ಕೆ ಪ್ರಯತ್ನ ಪಡ್ತಾ ಅದು ಹಾಕ್ಬಿಡ್ಬೇಕು. ಯಾವಾಗ ನಾವು ಮೆಡಿಸಿನ್ ಕೊಡಬೇಕು? ಯಾವಾಗ ಮಗುಗೆ ಅದರಿಂದ ತುಂಬ ಕಷ್ಟ ಆಗ್ತಾ ಇದೆ, ಉಸಿರಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಗಟ್ಟಿ ಕಫ ಸೇರ್ಕೊಂಡ್ಬಿಟ್ಟಿದೆ, ನಾವು ಇಲ್ಲಿ ಆಸ್ಕಲ್ಟೇಟ್ ಮಾಡಿ ನಾವು ಪರೀಕ್ಷೆ ಮಾಡಿ ನೋಡಿದಾಗ ಅಲ್ಲಿ ಕಫ ಗೊರ್ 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 ಸೌಂಡ್ ಬರ್ತಾ ಇದೆ. ಅಂತ ಟೈಮಲ್ಲಿ ನಾವು ನೆಬುಲೈಸೇಷನ್ಸ್ ಮುಖಾಂತರ ಆ ಕಫನ ಕರಗಿಸ್ತೇವೆ. ಇಲ್ಲ ಈ ಸಣ್ಣದಾಗಿರೋ ಶ್ವಾಸಕೋಶನ ಸ್ವಲ್ಪ ದಪ್ಪದು ಮಾಡಿ ಮಗು ಕೆಮ್ಮಲಿಕ್ಕೆ ನಾವು ಸಹಾಯ ಮಾಡ್ತೇವೆ. ನಾವು ಕೊಡೋ ಸಿರಪ್ಗಳು ಯೂಶಲಿ ನಾವು ಮಗು ಕೆಮ್ಮಲಿಕ್ಕೆ ಸಹಾಯ ಮಾಡುವಂಥದ್ದು. ನಾವು ಯಾವುದು ಮಕ್ಕಳಿಗೆ ಯೂಶುವಲಿ ಕೆಮ್ಮು ನಿಲ್ಲಿಸುವಂಥ ಸಿರಪ್ ಕೊಡಲ್ಲ. ಬಟ್ ಪೋಷಕರು ಅರ್ಥ ಮಾಡ್ಕೊಳ್ಳೋದಂದ್ರೆ ಏನು, ಕೆಮ್ಮು ನಿಲ್ಲಬೇಕು, ನಮ್ ಕೆಮ್ಮು ನಿಲ್ಲಿಸುವಂಥ ಮೆಡಿಸಿನ್ ಕೊಡಿ, ನಮ್ಮ ಮಗುದ್ ಕೆಮ್ಮು ನಿಲ್ತಾ ಇಲ್ಲ ಅಂತ ಇಂಡೈರೆಕ್ಟ್ಲಿ ನಾವೇನ್ ಮಾಡ್ತಿದೀವಿ, ಯಾವ ಕಾರಣದಿಂದ ಕೆಮ್ಮು ಬರ್ತಾ ಇದೆ, ಕೆಲವೊಂದ್ಸರಿ ಇನ್ಫೆಕ್ಷನ್ ಆಗಿರುತ್ತೆ, ಕಫ ಕಟ್ಕೊಂಡಿರುತ್ತೆ ಒಳಗಡೆ, ಆಂಟಿಬಯೋಟಿಕ್ ಕೊಡ್ತೀವಿ. ಆಂಟಿಬಯೋಟಿಕ್ ಕೊಟ್ರೆ ಇನ್ಫೆಕ್ಷನ್ನೇ ಕಡಿಮೆ ಆಗುತ್ತೆ. ಇನ್ಫೆಕ್ಷನ್ ಕಡಿಮೆ ಆದ್ರೆ ಆಟೋಮೆಟಿಕ್ಲಿ ಕೆಮ್ಮು ಕಡಿಮೆ ಆಗ್ಬಿಡುತ್ತೆ. ಇಂಡೈರೆಕ್ಟ್ಲಿ ನಾವು ಕೆಮ್ಮು ಕಡಿಮೆ ಮಾಡ್ತಿರ್ತೀವಿ, ಬಟ್ ನಾವು ಕೆಮ್ಮನ್ನ ಡೈರೆಕ್ಟಾಗಿ ಯಾವ ಕಾರಣಕ್ಕೂ ನಿಲ್ಸಲ್ಲ. ನಾವು ಕೊಡೋ ಯಾವುದೇ ಸಿರಪ್ಗಳು ಸಾಮಾನ್ಯವಾಗಿ ಮಕ್ಕಳು ಕೊಡೋಂಥದ್ದು ಡೈರೆಕ್ಟಾಗಿ ಕೆಮ್ಮನ್ನ ನಿಲ್ಲಿಸುವಂಥ ಸಿರಪ್ಗಳು ನಾವು ಕೊಡಲ್ಲ. ನಾವು ಕೊಡೋದೇನಿದ್ರು ಮಗುಗೆ ಇಲ್ಲ ಆ ಗಟ್ಟಿ ಕಫ ಇದ್ರೆ ಅದನ್ನ ಕರಗಿಸ್ಲಿಕ್ಕೆ ಸಹಾಯ ಮಾಡುವಂಥ ಮೆಡಿಸಿನ್ ಕೊಡ್ತೇವೆ. ಇಲ್ಲ ಅಂದ್ರೆ ಆ ಸಣ್ಣದಾಗಿದ್ದಂಥ ಶ್ವಾಸಕೋಶವನ್ನು ದಪ್ಪ ಆಗ್ಲಿಕ್ಕಂತ, ಫ್ರೀ ಆಗ್ಲಿಕ್ಕಂತ ಮೆಡಿಸಿನ್ ಕೊಡ್ತೇವೆ. ಅದರಿಂದ ಏನಾಗುತ್ತೆ, ಮಗು ಕೆಮ್ಮಿ ಕೆಮ್ಮಿ ಕಫ ಇದ್ರೆ ಆಚೆ ಆಗ್ಬಿಡ್ತು ಅಂದ್ರೆ ಕೆಮ್ಮು ನಿಂತು ಬಿಡ್ತು. ಇಲ್ಲ ಸಣ್ಣದಾದ ಶ್ವಾಸಕೋಶ ಸ್ವಲ್ಪ ದಪ್ಪ ಆಯ್ತು ಅಂತ ಹೇಳಿದ್ರೆ ಮಗು ಆರಾಮಾಗಿ ಉಸಿರಾಡುತ್ತೆ, ಕೆಮ್ಮು ನಿಂತು ಬಿಡುತ್ತೆ. ಇಷ್ಟೇ, ಬೇರೆ ಏನೂ ಅಲ್ಲ. ಅದರಿಂದ ಸೊ ಈ ಒಂದು ವಿಷಯದಲ್ಲಿ ಪರ್ಟಿಕ್ಯುಲರ್ಲಿ ಇದೇನು ಡೆತ್ಗಳಾಗಿದ್ದಾವೆ, ಇದು ಸ್ವಲ್ಪ ಭಾಗ ಅಲ್ಲಿ ಡಾಕ್ಟರ್ ಸಸ್ಪೆಂಡ್ ಮಾಡೋದು ಕಾರಣ ಏನಂತ ಹೇಳಿದ್ರೆ, ಈ ಒಂದು ಮೆಡಿಸಿನ್ ಯಾವುದು ನಾವು ಮೆದುಳಿನ ಮೇಲೆ ಆಕ್ಟ್ ಮಾಡ್ತಕ್ಕಂಥ ಒಂದು ಮೆಡಿಸಿನ್ನ ಅವರು 4 ವರ್ಷದಿಂದ ಒಳಗಡೆ ಮಕ್ಕಳು ಕೊಟ್ಟ ಕಾರಣ ಆ ಡಾಕ್ಟರ್ನ ಸಸ್ಪೆಂಡ್ ಮಾಡಿದ್ದಾರೆ ಹಾಗೂ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಯಾವ ಕಾರ್ಖಾನೆ ಈ ಒಂದು ಲೋ ಕ್ವಾಲಿಟಿ ಒಂದು ಐಟಮ್ನ ಇದರಲ್ಲಿ ಮೆಡಿಸಿನ್ಸ್ ಅಲ್ಲಿ ಯೂಸ್ ಮಾಡಿದ್ದಾರೆ ಅವರನ್ನು ಅವರು ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಪೋಷಕರು ಇಲ್ಲಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಕೆಮ್ಮು ಕಾಯಿಲೆ ಅಲ್ಲ, ಈ ಕೆಮ್ಮು ಒಂದು ರೋಗದ ಒಂದು ಲಕ್ಷಣ ಅಷ್ಟೇ. ಈ ರೋಗ ವಾಸಿ ಆಯಿತು ಅಂದ್ರೆ ಕೆಮ್ಮು ಆಟೋಮೆಟಿಕ್ಲಿ ವಾಸಿ ಆಗುತ್ತೆ. ಯಾಕೆ ಕೆಮ್ಮು ಬರುತ್ತೆ ಅಂತ ತಿಳ್ಕೊಂಡು ನಾವು ಅದಕ್ಕೆ ಮೆಡಿಸಿನ್ ಕೊಡಬೇಕೇ ಹೊರತು ಬರೀ ಕೆಮ್ಮನ್ನ ಕಡಿಮೆ ಮಾಡ್ಲಿಕ್ಕೆ ಪ್ರಯತ್ನ ಪಡೋದಿಲ್ಲ. ಆ ಕಾರಣಕ್ಕೆ ಆದಷ್ಟು ಯೂಶಲಿ 2 ವರ್ಷದ ಒಳಗಡೆ ಮಕ್ಕಳಲ್ಲಿ ಕೆಮ್ಮು ಸಿರಪ್ಗಳು ಕೊಡೋದು ನಾವು ಆದಷ್ಟು ಅವಾಯ್ಡ್ ಮಾಡ್ತೇವೆ. ಸೇಫರ್ ಬಂದ್ಬಿಟ್ಟು ನೆಬುಲೈಸೇಷನ್ಸ್ ಕೊಡ್ತೇವೆ. ಬಟ್ ತುಂಬಾ ಪೋಷಕರಲ್ಲಿ ಒಂದು ಕಳವಳ ಇರುತ್ತೆ, ನಮ್ಮ ಮಗುಗೆ ನಾವು ನೆಬುಲೈಸೇಷನ್ ಕೊಡ್ಬೋದಾ, ಅದು ಅಡಿಕ್ಷನ್ ಆಗ್ಬಿಡುತ್ತಾ? ಇಲ್ಲ, ಆ ಥರದ್ದು ಏನೂ ಇಲ್ಲ. ತುಂಬಾ ಜನಕ್ಕೆ ಆ ಒಂದು ಭಯ ಇದೆ, ಅಡಿಕ್ಷನ್ ಆಗ್ಬಿಡುತ್ತೆ, ಅಡಿಕ್ಷನ್ ಆಗ್ಬಿಡುತ್ತೆ. ಇಲ್ಲ, ಇದು ತುಂಬಾ ಸೇಫ್ ನೆಬುಲೈಸೇಷನ್ಸ್ ಮಕ್ಕಳಲ್ಲಿ.
2 ವರ್ಷದ ಮೇಲೆ ಮಕ್ಕಳಲ್ಲಿ ನೀವು ಡಾಕ್ಟರ್ ಕನ್ಸಲ್ಟೇಷನ್ ಇಲ್ಲದೆ ಯಾವುದೇ ಕಾರಣಕ್ಕೂ ಮೆಡಿಸಿನ್ಸ್, Cough syrup ಅಂತಲೇ ಅಲ್ಲ, ಯಾವ ಸಿರಪ್ಗಳನ್ನ ಅವಾಯ್ಡ್ ಮಾಡಿ. ಪ್ಯಾರಾಸಿಟಮಾಲ್ ಒಂದು, ಜ್ವರದ ಸಿರಪ್ ಒಂದು ನೀವು ಬೇಕಾದ್ರೆ ತಗೋಬೋದು. ಅದನ್ನು ಡಾಕ್ಟರ್ನ ಕೇಳಿ ಎಷ್ಟು ಡೋಸ್ ಆಗಬೇಕು, ಎಷ್ಟು ml ಆಗಬೇಕು ಅಂತ ತಿಳ್ಕೊಂಡು ಯೂಸ್ ಮಾಡ್ಬೋದು. ಅದು ಬಿಟ್ಟ ಮಿಕ್ಕಿದ ಎಲ್ಲ ಮೆಡಿಸಿನ್ಗಳನ್ನು ನಾವು ಶೆಡ್ಯೂಲ್ ಹೆಚ್ ಡ್ರಗ್ಸ್ ಅಂತ ಹೇಳ್ತೇವೆ. ಅಂದರೆ ಅವನ್ನ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನೀವು ಮೆಡಿಕಲ್ ಶಾಪಲ್ಲಿ ತಗೊಳ್ಳೋ ಹಾಗಿಲ್ಲ. ಆದರೆ ನಮ್ಮ ದೇಶದಲ್ಲಿ ಏನಾಗ್ಬಿಟ್ಟಿದೆ, ಎಲ್ಲ ಮೆಡಿಕಲ್ ಶಾಪ್ಗಳಲ್ಲಿ ನೀವು ಹೋಗ್ಬಿಟ್ಟು ಯಾವ ಮೆಡಿಸಿನ್ ಹೆಸರು ಹೇಳಿದ್ರು ಕೊಟ್ಬಿಡ್ತಾರೆ. ಬಟ್ ಮಕ್ಕಳೇನಂತ ಹೇಳಿದ್ರೆ ಅವರು ತೂಕ ತುಂಬ ಕಡಿಮೆ, ತುಂಬ ತೂಕ ಕಡಿಮೆ ಇರೋ ಕಾರಣ ಡೋಸ್ಗಳು, mlಗಳು ಈವನ್ 0.5 1 ml, 1.5 ml ಏರುಪೇರಾದರೂ ಸಹ ಏನಾಗುತ್ತೆ, ಸೈಡ್ ಎಫೆಕ್ಟ್ ಶುರುವಾಗ್ತವೆ. ತುಂಬ ಪೋಷಕರು ಕೆಮ್ಮು ತುಂಬ ಜಾಸ್ತಿ ಇದೆ, ಡಾಕ್ಟ್ರು ಬೆಳಿಗ್ಗೆ ಸಾಯಂಕಾಲ 2 ಸರಿ ಹೇಳಿದ್ದಾರೆ, ತುಂಬ ಜಾಸ್ತಿ ಕೆಮ್ಮಿದೆ, ಇನ್ನೊಂದು 2 ಸರಿ ಕೊಟ್ಬಿಡ್ತೀನಿ, ಬೆಳಿಗ್ಗೆನೂ ಕೊಡ್ತಾರೆ, ಮಧ್ಯಾಹ್ನನೂ ಕೊಡ್ತಾರೆ, ಸಂಜೆನೂ ಕೊಡ್ತಾರೆ, ರಾತ್ರಿನೂ ಕೊಡ್ತಾರೆ, ಡಾಕ್ಟ್ರು 2 ml ಹೇಳಿದ್ದಾರೆ, ಮಗು ತುಂಬ ಜಾಸ್ತಿ ಕೆಮ್ತಾ ಇದೆ, ನಾನೊಂದು 3 ml ಕೊಟ್ಬಿಡ್ತೀನಿ. ಈ ಥರ ತುಂಬ ಪೋಷಕರು ಜಾಸ್ತಿ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಡಾಕ್ಟರ್ ಎಷ್ಟು ಡೋಸ್ ಹೇಳಿರ್ತಾರೆ ಅದನ್ನು ಮೀರಬೇಡಿ. ಯಾವುದೇ ಕಾರಣಕ್ಕೂ ಮೆಡಿಸಿನ್ಗಳನ್ನು ಪರ್ಟಿಕ್ಯುಲರ್ಲಿ ಮೆಡಿಕಲ್ ಶಾಪಲ್ಲಿ ಡೈರೆಕ್ಟಾಗಿ ಪರ್ಚೇಸ್ ಮಾಡೋದನ್ನ ಆದಷ್ಟು ಅವಾಯ್ಡ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ. Because most medicines ನೋಡಿ, ಇದೊಂದು ಥರದ Cough syrup, ಇದರಲ್ಲಿ ಇಲ್ಲಿ ಕೆಂಪು ಬಣ್ಣದಲ್ಲಿ ಬರೆದಿರ್ತಾರೆ, ನೀವು ಸ್ವಲ್ಪ ಗಮನವಾಗಿ ಓಡಿ ನೋಡಿದ್ರೆ ಅರ್ಥ ಆಗುತ್ತೆ. ಇದು ಶೆಡ್ಯೂಲ್ ಹೆಚ್ ಪ್ರಿಸ್ಕ್ರಿಪ್ಷನ್ ಅಂತ. ಇದರಲ್ಲಿ it cannot be taken, not to be sold by retail without prescription of registered medical practitioner. ಈ ಥರ ರೆಡ್ ಲೇಬಲ್. ಇದು ಒಂದು ಕೆಮ್ಮು ಸಿರಪ್, ಇದು ಒಂದು ಶೀತದ ಸಿರಪ್, ಕೋಲ್ಡ್ ಸೆಟ್ರಿಜಿನ್ ಅಂತ ಹೇಳ್ತೀವಿ. ಇದರಲ್ಲೂ ರೆಡ್ ಕಲರ್ದು ಮಾರ್ಕಿಂಗ್ ಇದೆ. ಇದು ಆಂಟಿಬಯೋಟಿಕ್ಸ್ ನೋಡಿ, ಇದ್ರ ಮೇಲೂ ರೆಡ್ ಕಲರ್ದು ಮಾರ್ಕಿಂಗ್ ಇದೆ. ಈ ಥರ ಎಲ್ಲ ಸಿರಪ್ಗಳನ್ನ ಮೆಡಿಕಲ್ ಶಾಪ್ನಲ್ಲಿ ಸಹ ಡೈರೆಕ್ಟಾಗಿ ಅವರು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೊಡ್ಲಿಕ್ಕೆ ಬರಲ್ಲ. ಬಟ್ ತುಂಬ ಕಡೆ ಇದು ಇಶ್ಯೂ ಮಾಡ್ತಾರೆ, ಪೋಷಕರು ಸಹ ತಗೊಂಡ್ಬಿಡ್ತಾರೆ. ಅದರಿಂದ ಪೋಷಕರೇ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಆದಷ್ಟು ಕೆಮ್ಮು ಸಿರಪ್ಗಳು ನಮಗೆ ತುಂಬ ಬೆನಿಫಿಷಿಯಲ್ ಇದ್ದಾವೆ. ಬಟ್ ಎಲ್ಲಿ ಯಾರಿಗೆ ಎಷ್ಟು ಡೋಸ್ ಕೊಡಬೇಕು ಅಷ್ಟು ಡೋಸ್ ಕೊಟ್ಟರೆ ಮಾತ್ರ ಇದರಿಂದ ನಮಗೆ ಬೆನಿಫಿಟ್ ಸಿಗಲಿಕ್ಕೆ ಸಾಧ್ಯ. ಆದಷ್ಟು ನೆಬುಲೈಸೇಷನ್ಸ್ ಪ್ರಿಫರ್ ಮಾಡಿ. ನೆಬುಲೈಸೇಷನ್ಸು ಡೈರೆಕ್ಟಾಗಿ, ಈಗ ನನಗೆ ಇಲ್ಲಿ ಒಂದು ತರಚಿದ ಗಾಯ ಆಗಿದೆ, ನಾನು ಆಯಿಂಟ್ಮೆಂಟ್ ಇಲ್ಲಿ ಹಚ್ಕೋತೀನ, ಮೈಯೆಲ್ಲ ಹಚ್ಕೋತೀನ, ಇಲ್ಲಿ ಗಾಯ ಆಗಿದೆ ಅಲ್ಲಿ ಮಾತ್ರ ಹಚ್ತೇನೆ. ಬಟ್ ಈ ಸಿರಪ್ಗಳ ಮುಖಾಂತರ ನಾವು ಕೊಡೋದು, ನಾವು ಕುಡಿಯೋ ಕಾರಣ ನಮ್ಮ ಹೊಟ್ಟೆಗೆ ಹೋಗಿ, ಅಲ್ಲಿಂದ ಲಿವರ್ಗೆ ಹೋಗಿ, ಅಲ್ಲಿಂದ ಎಲ್ಲ ಭಾಗಗಳಿಗೂ ಡಿವೈಡ್ ಆಗ್ತದೆ. ಅಂದರೆ ಕೆಲವೊಂದು ಸರಿ ಬೇಡದಿರೋ ಕಡೆನೂ ಈ ಅಂಶ ಹೋಗೋ ಕಾರಣ ಕೆಲವೊಂದು ಎಫೆಕ್ಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ನೀವು ಕರೆಕ್ಟ್ ಡೋಸಲ್ಲಿ ಕೊಟ್ಟರೆ ಚಾನ್ಸಸ್ ತುಂಬ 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 ಕಡಿಮೆ. ಬಟ್ ಈ ನೆಬುಲೈಸೇಷನ್ಸ್ ಏನು ಮಾಡ್ತಾರೆ, ನಾವು ಕೊಡೋ ಗಾಳಿ ಮುಖಾಂತರ ಕೊಡೋದು ಡೈರೆಕ್ಟಾಗಿ ನಮ್ಮ ಶ್ವಾಸಕೋಶದ ಒಳಗಡೆ ಹೋಗೋ ಕಾರಣ ತುಂಬ ಬೇಗ ಕೆಲಸ ಮಾಡುತ್ತೆ, ಹಾಗೂ ಸೈಡ್ ಎಫೆಕ್ಟ್ಸ್ ತುಂಬ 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 ಮಿನಿಮಲ್ ಇರುತ್ತೆ. ಸೊ ಆ ಕಾರಣಕ್ಕೆ ಆದಷ್ಟು ಪೋಷಕರೇ ನೆಬುಲೈಸೇಷನ್ಸ್ನ ಪ್ರಿಫರ್ ಮಾಡಿ. ಬಟ್ ಹೋಮ್ ನೆಬುಲೈಸೇಷನ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ಹಾಸ್ಪಿಟ್ಲಲ್ಲಿ ಆದರೆ ನೆಬುಲೈಸೇಷನ್ ಕೊಡಿಸಿ. ಡಾಕ್ಟರ್ಸ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಯಾವುದೇ ಕಾರಣಕ್ಕೂ ಮೆಡಿಸಿನ್ಸ್ ತಗೋಬೇಡಿ. ಏನೇ ಡೌಟ್ಸ್ ಇದ್ರೂ ನಿಮ್ಮ ಹತ್ತಿರದ ಡಾಕ್ಟರ್ ಹತ್ರ ಒಂದ್ಸರಿ ಕನ್ಸಲ್ಟ್ ಮಾಡಿ ಮೆಡಿಸಿನ್ ತಗೊಳ್ಳಿ. ಸೊ ಈ ಒಂದು Cough syrup ಬಗ್ಗೆ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಒಂದಷ್ಟು ಅರಿವು ಬಂದಿದೆ. ಹಾಗೂ ಏನೇ ಬೇರೆ ನಿಮ್ಮ ಡೌಟ್ಸ್ ಇದ್ರೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಗಿಸ್ತೇನೆ. ಧನ್ಯವಾದಗಳು.